ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಮನುಷ್ಯನ ದುರಾಸೆಗೆ ಇತಿಮಿತಿಯೇ ಇಲ್ಲ. ಬದುಕಲ್ಲಿ ಅದೆಷ್ಟೇ ಸಿಕ್ಕರೂ ಕೂಡ ಇನ್ನೂ ಬೇಕು ಇನ್ನೂ ಬೇಕು ಎನ್ನುವಂಥ ಮನಸ್ಥಿತಿ. ಈ ದುರಾಸೆಯೇ ಆತನ ಬದುಕನ್ನ ಸರ್ವನಾಶ ಮಾಡಿಬಿಡುತ್ತೆ, ಆತನ ನೆಮ್ಮದಿಯನ್ನ ಕಿತ್ಕೊಂಡು ಬಿಡುತ್ತೆ. ಆದರೂ ಕೂಡ ಈ ಮನುಷ್ಯ ಆ ದುರಾಸೆಯನ್ನ ಬಿಡೋದಕ್ಕೆ ರೆಡಿನೇ ಇಲ್ಲ ನೋಡಿ. ಬಂಧುಗಳೇ, ನಮ್ಮೆಲ್ಲರ ಆಯಸ್ಸು ಸದ್ಯ 50ರಿಂದ 60ರ ಆಸುಪಾಸಿಗೆ ಬಂದು ನಿಂತಿದೆ. ಇನ್ನೊಂದು 10 ವರ್ಷ ಜಾಸ್ತಿ ಬದುಕಿದ್ರೆ ಅದು ಬೋನಸ್ ಇದ್ದ ಹಾಗೆ. ಯೋಚನೆ ಮಾಡಿ, ಅಪ್ಪಿ ತಪ್ಪಿ 150ರಿಂದ 200 ವರ್ಷ ಆಯಸ್ಸು ಇದ್ದಿದ್ರೆ ಈ ಭೂಮಿ ಮೇಲೆ ಇನ್ನೂ ಎಂಥೆಂಥ ಘಟನೆ ನಡೀತಿತ್ತು ಅಂತ, ಮನುಷ್ಯನ ದುರಾಸೆಯಿಂದ ಏನೇನೆಲ್ಲ ಆಗೋಗಿಬಿಡ್ತಿತ್ತು ಅಂತ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಇದೀಗ ಅಂಥದ್ದೇ ದುರಾಸೆ ಒಂದು ಕುಟುಂಬವನ್ನೇ ಹಾಳು ಮಾಡಿಬಿಟ್ಟಿದೆ, ಒಂದು ಜೀವವನ್ನ ಬಲಿ ತೆಗೆದುಕೊಂಡು ಬಿಟ್ಟಿದೆ. ಬಂಧುಗಳೇ, ಅದು ಮುದ್ದಾದ ಕುಟುಂಬ. 17 ವರ್ಷದ ಹಿಂದೆ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿದ್ರು. ಇಬ್ಬರು ಗಂಡು ಮಕ್ಕಳಿದ್ರು. ಗಂಡನಿಗೆ ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ, ಹೆಡ್ ಕಾನ್ಸ್ಟೇಬಲ್. ಹೆಂಡತಿ ಕೂಡ ಆರಾಮಾಗಿ ಮನೆಯನ್ನ ನೋಡ್ಕೊಂಡು ಹೋಗ್ತಾ ಇದ್ಲು. ಎಲ್ಲವೂ ಕೂಡ ಚೆನ್ನಾಗಿತ್ತು. ಆದರೆ ಆ ಹೆಡ್ ಕಾನ್ಸ್ಟೇಬಲ್ ಆಗಿದ್ದಂಥ ಗಂಡನಿಗೆ ದುರಾಸೆ, ಇನ್ನೂ ಬೇಕು ಇನ್ನೂ ಬೇಕು ಎನ್ನುವಂಥ ಮನಸ್ಥಿತಿ. ಹೆಂಡತಿಗೆ ನಿರಂತರವಾಗಿ ಕಾಟ ಕೊಡ್ತಾ ಇದ್ದ. ತವರು ಮನೆಯಿಂದ ಅದನ್ ತಗೊಂಡು ಬಾ, ಇದನ್ ತಗೊಂಡು ಬಾ, ಆಸ್ತಿ ಬರ್ಸ್ಕೊಂಡು ಬಾ, ಹಾಗೆ ಮಾಡು ಹೀಗೆ ಮಾಡು ಎನ್ನುವ ರೀತಿಯಲ್ಲಿ ಹೆಂಡತಿ ನೋಡೋಷ್ಟು ದಿನ ನೋಡಿದ್ಲು. ಕೊನೆಗೆ ದೂರು ಕೊಡೋದಕ್ಕೆ ಅಂತ SP ಕಚೇರಿಗೆ ಹೋಗ್ತಾ ಇದ್ಲು. SP ಕಚೇರಿಗೆ ಹೋಗುವ ಸಂದರ್ಭದಲ್ಲಿ ಎಲ್ಲರೆದುರೇ ಚಾಕು ಇರಿದು ಅತ್ಯಂತ ಭೀಕರವಾಗಿ ಹೆಂಡತಿಯ ಪ್ರಾಣವನ್ನ ತೆಗೆದು ಬಿಟ್ಟಿದ್ದಾನೆ ಈ ಹೆಡ್ ಕಾನ್ಸ್ಟೇಬಲ್. ಈ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಆತನಿಗೆಲ್ಲವೂ ಕೂಡ ಇತ್ತು, ಸರ್ಕಾರಿ ಕೆಲಸ ಇತ್ತು, ಇಬ್ರು ಮುದ್ದಾದಂಥ ಗಂಡು ಮಕ್ಕಳು, ಇನ್ನೇನು ಬೇಕಿತ್ತು ಹೇಳಿ. ಆದರೆ ದುರಾಸೆ ಇವತ್ತು ಇಂತಹ ಪರಿಸ್ಥಿತಿನ ತಂದು ಬಿಟ್ಟಿದೆ. ಆ ಇಬ್ಬರು ಮಕ್ಕಳು ಕೂಡ ತಾಯಿಯನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಟ್ರೆ ಆ ಜೀವ ತಾನು ಮಾಡದ ತಪ್ಪಿಗೆ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಏನು ಘಟನೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಕಾರಣ ಇಂಥದ್ರಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಬಂಧುಗಳೇ, ಆತನ ಹೆಸರು ಲೋಕನಾಥ್ ಅಂತ, ಮೂಲತಃ KR ಪುರಂನವನು. ಆತ ಸದ್ಯ Hassan ದ ಹೊರವಲಯದಲ್ಲಿ ಇರುವಂತ ಶಾಂತಿ ಗ್ರಾಮದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಆಕೆಯ ಹೆಸರು ಮಮತಾ ಅಂತ, ಮೂಲತಃ Hassan ದ ಹೊರವಲಯದಲ್ಲಿ ಇರುವಂತ ಚನ್ನಪಟ್ಟಣ ಬಡಾವಣೆಯ ನಿವಾಸಿ. ಮಮತಾ ಮನೆಯಲ್ಲಿ ಬಹಳ ಚೆನ್ನಾಗಿದ್ರು. ಅವರ ಅಪ್ಪ ಬೇಕಾದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಮಾಡಿಟ್ಟಿದ್ದಾರೆ. ಇವರಿಬ್ಬರು ಕೂಡ 17 ವರ್ಷದ ಹಿಂದೆ 2007ರಲ್ಲಿ ಎಲ್ಲೋ ಭೇಟಿಯಾಗಿ, ಆ ಭೇಟಿ ಸ್ನೇಹಕ್ಕೆ ತಿರುಗಿ, ಸ್ನೇಹ ಪ್ರೀತಿಗೆ ಹೋಗಿ ಕೊನೆಗೆ ಮದುವೆ ಆಗುವಂತ ನಿರ್ಧಾರಕ್ಕೆ ಬಂದಿದ್ರು. ಅಪ್ಪ ಅಮ್ಮ ಕೂಡ ಚೆನ್ನಾಗಿರ್ಲಿ ಅಂತ ಹೇಳಿ ಬಹಳ ಅದ್ದೂರಿಯಾಗಿ ಮದುವೆ ಮಾಡಿ ಕೊಟ್ಟಿದ್ರು. ಮದುವೆ ಮಾಡುವಂತ ಸಂದರ್ಭದಲ್ಲೇ ಈ ಹುಡುಗಿಯ ತಂದೆ ಹೇಳ್ತಿದ್ದಾರೆ, ಕೊಲೆಯಾದಂಥ ಹುಡುಗಿಯ ತಂದೆ ಹೇಳ್ತಿದ್ದಾರೆ, ಅರ್ಧ ಕೆಜಿ ಚಿನ್ನವನ್ನ ಕೊಟ್ಟಿದ್ರಂತೆ. ಅದಾದ ಬಳಿಕ ಸ್ವಂತ ಮನೆಯನ್ನ ಕಟ್ಟಿಸ್ಕೊಳ್ಳೋದಕ್ಕೆ ಸಹಾಯವನ್ನ ಮಾಡಿದ್ರಂತೆ. ಅದಾದ ಬಳಿಕವೂ ಕೂಡ ಆಗಾಗ ಏನೇನು ಹೆಲ್ಪ್ ಬೇಕು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರಂತೆ, ಮಗಳು ಅಳಿಯ ಚೆನ್ನಾಗಿರ್ಲಿ ಎನ್ನುವಂತ ಕಾರಣಕ್ಕಾಗಿ. ಅದಾದ ಬಳಿಕ ಇಬ್ರು ಗಂಡು ಮಕ್ಕಳು ಕೂಡ ಆಗ್ತಾರೆ. ಸುಂದರವಾದಂಥ ಸಂಸಾರ, ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಇನ್ನೇನು ಬೇಕಿತ್ತು ಹೇಳಿ? ಸರ್ಕಾರಿ ಕೆಲಸ ಇತ್ತು, ಸರ್ಕಾರಿ ಕೆಲಸಕ್ಕಿಂತ ಇನ್ನು ಏನು ಜಾಸ್ತಿ ಬೇಕಾಗಿತ್ತು? ಜೊತೆಗೆ ಮಾವನ ಮನೆಯಲ್ಲೂ ಕೂಡ ಒಂದಷ್ಟು ಆಸ್ತಿ ಪಾಸ್ತಿ ಎಲ್ಲವನ್ನೂ ಕೂಡ ಕೊಟ್ಟಿದ್ರು. ಇಬ್ಬರು ಗಂಡು ಮಕ್ಕಳಿದ್ರು, ಇನ್ನು ಯಾವುದರ ಅವಶ್ಯಕತೆಯೂ ಇಲ್ಲ ಅಂತ ನನ್ಗನ್ಸುತ್ತೆ. ಆದರೆ ಈ ಹೆಡ್ ಕಾನ್ಸ್ಟೇಬಲ್ಗೆ ಮಾತ್ರ ಆಸೆ ಮಾತ್ರ ಕಡಿಮೆ ಆಗಿರ್ಲಿಲ್ವಂತೆ. ಹೆಂಡತಿಯ ತಂದೆಯ ಆರೋಪ ಇದು, ಅಥವಾ ಹೆಂಡತಿಯ ಸಂಬಂಧಿಕರು ಜೊತೆಗೆ ಹತ್ತಿರದಿಂದ ಬಲ್ಲಂಥವ್ರೆಲ್ಲರೂ ಕೂಡ ಇದೇ ಮಾತನ್ನ ಹೇಳ್ತಿದ್ದಾರೆ, ಹೆಡ್ ಕಾನ್ಸ್ಟೇಬಲ್ಗೆ ವಿಪರೀತವಾದಂಥ ದುರಾಸೆ ಇತ್ತು ಅಂತ ಹೇಳಿ. ಆತ ಏನ್ ಮಾಡ್ತಿದ್ದಂತೆ, ಒಂದಷ್ಟು ವರ್ಷಗಳ ಹಿಂದಿನಿಂದಲೂ ಕೂಡ ಅದನ್ನು ತಗೊಂಡು ಬಾ, ಇದನ್ನು ತಗೊಂಡು ಬಾ, ಆ ಆಸ್ತಿ ಬರ್ಸ್ಕೊಂಡು ಬಾ, ಈ ಸೈಟ್ ಬರ್ಸ್ಕೊಂಡು ಬಾ ಎನ್ನುವ ರೀತಿಯಲ್ಲಿ ಕಾಟ ಕೊಡ್ತಾ ಇದ್ದಂತೆ. ಕಾರಣ ಏನಪ್ಪಾ ಅಂದ್ರೆ, ಈ ಮಮತಾ ಮನೆಯಲ್ಲಿ ಅವರ ತಂದೆ ಬೇಕಾದಷ್ಟು ಸೈಟನ್ನ ಮಾಡಿರ್ತಾರೆ. ಅದರಲ್ಲೂ ಕೂಡ Hassan ಹೊರವಲಯದ ಚನ್ನಪಟ್ಟಣ ಬಡಾವಣೆ ಭಾಗದಲ್ಲಿ ಒಂದೊಂದು ಸೈಟು ಕೂಡ ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಾ ಇತ್ತು. ಯಾಕಂದ್ರೆ ಸಾಕಷ್ಟು ಅಭಿವೃದ್ಧಿ ಆಗ್ತಿರುವಂತ ಏರಿಯಾ ಅಂತೆ ಅದು. ಅದೆಲ್ಲದರ ಮೇಲೂ ಕೂಡ ಈತ ಕಣ್ಣು ಹಾಕಿ ಬಿಟ್ಟಿದ್ದ. ಹೀಗಾಗಿ ಮಮತಾ ತಂದೆ ಹೇಳಿದ್ರಂತೆ, ನನಗೂ ಒಬ್ಬ ಗಂಡು ಮಗ ಇದ್ದಾನೆ, ಅವನಿಗೆ ಮದುವೆ ಆಗಿಲ್ಲ, ಮದುವೆ ಆಗ್ಲಿ, ಮದುವೆ ಆದ್ಮೇಲೆ ಹೇಗೆ ಆಸ್ತಿಯನ್ನು ಹಂಚಿಕೆ ಮಾಡಬೇಕು ಅಥವಾ ಯಾವ ರೀತಿಯಾಗಿ ಪಾಲನ್ನ ಕೊಡಬೇಕು ಅದೆಲ್ಲವನ್ನೂ ಕೂಡ ನಾನು ಕೊಡ್ತೀನಿ, ತಕ್ಷಣಕ್ಕೆ ಕೊಡುವಂಥ ಸ್ಥಿತಿಯಲ್ಲಿ ಇಲ್ಲ, ಸದ್ಯಕ್ಕೆ ನಾವು ನಮ್ಮ ಗಂಡು ಮಗನ ಬಗ್ಗೆಯೂ ಕೂಡ ಯೋಚನೆ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದ್ರಂತೆ. ಜೊತೆಗೆ ಹಿಂದೆನೇ ಏನೇನು ಮಾಡಬೇಕಿತ್ತು ಎಲ್ಲವನ್ನೂ ಕೂಡ ಮಾಡಿದ್ರಂತೆ. ಆದರೆ ಈ ಲೋಕನಾಥ್ ಮಾತ್ರ ಹೆಂಡತಿಯ ಮೂಲಕವೇ ಕೋರ್ಟ್ಗೊಂದು ದೂರನ್ನು ಕೂಡ ಸಲ್ಲಿಸಿದ್ರಂತೆ ಈ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅಷ್ಟರ ಮಟ್ಟಿಗೆ ಈತನಿಗೆ ಆಸ್ತಿಯ ಮೇಲೆ ಆಸೆ ಅಥವಾ ಅದನ್ನು ದುರಾಸೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ರೀತಿಯಾಗಿ ಮಾಡ್ತಾ ಇದ್ದ. ಆದರೆ ಈ ಹೆಂಡತಿ ಮಾತ್ರ ಅದೆಲ್ಲವನ್ನು ಕೂಡ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿ ಬಿಟ್ಟಿತ್ತು. ಎಲ್ಲಿಯವರೆಗೆ ಅಂದರೆ, ಹೆತ್ತ ಅಪ್ಪ ಅಮ್ಮನ ವಿರುದ್ಧವೇ ಗಂಡ ದೂರು ಕೊಡಿಸ್ಬಿಟ್ಟಿದ್ನಲ್ಲ, ಹೀಗಾಗಿ ಹೆಂಡತಿಗೂ ಕೂಡ ವಿಪರೀತವಾಗಿ ತಲೆ ಕೆಟ್ಟು ಹೋಗಿಬಿಟ್ಟಿತ್ತು. ಬದುಕೆ ಸಾಕು ಸಾಕು ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿತ್ತು. ಹೆಚ್ಚು ಕಡಿಮೆ ಒಂದು 4 ತಿಂಗಳಿಂದ 4 ದಿನದಿಂದ ಈ ಗಲಾಟೆ ತುಂಬ ಪೀಕ್ಗೆ ಹೋಗಿಬಿಟ್ಟಿತ್ತಂತೆ. ಇದೆಲ್ಲವನ್ನು ಕೂಡ ನೋಡಿದಂಥ ಹೆಂಡತಿಯ ಮನೆಯವರು ಒಂದು 4 ಕುಂಟೆ ಜಮೀನನ್ನು ಕೊಡೋದಿಕ್ಕೂ ಕೂಡ ಒಂದಷ್ಟು ಸಿದ್ಧತೆಯನ್ನು ಮಾಡ್ಕೊಂಡಿದ್ರಂತೆ, ಏನಾದರೂ ಮಾಡ್ಕೊಂಡು ಹೋಗ್ಲಿ ಎನ್ನುವ ರೀತಿಯಲ್ಲಿ. ಆದರೆ ಗಂಡ ಹೆಂಡತಿಯ ನಡುವೆ 4 ದಿನದ ಗಲಾಟೆ ಇನ್ನು ಬೇರೆ ಬೇರೆ ರೂಪವನ್ನು ಪಡೆದುಕೊಂಡಿತ್ತು. ಅದರಲ್ಲೂ ಕೂಡ ಇವತ್ತು ಬೆಳಗ್ಗೆ ಮತ್ತೆ ಗಂಡ ಹೆಂಡತಿ ಇಬ್ಬರು ಕೂಡ ಜಗಳ ಆಡ್ಕೊಂಡಿದ್ದಾರೆ. ಕೊನೆಗೆ ಇದೆಲ್ಲವನ್ನು ಕೂಡ ಸಹಿಸಿಕೊಂಡು ಸಾಕಾಗಿ ಮಮತಾ ಏನು ಮಾಡ್ತಾರೆ, ಸೀದಾ SP ಕಚೇರಿಗೆ ದೂರು ಕೊಡೋದಿಕ್ಕೆ ಅಂತ ಬರ್ತಾರೆ. ಗಂಡ ಹೆಡ್ ಕಾನ್ಸ್ಟೇಬಲ್ ಅಲ್ಲ, SPಗೆ ದೂರನ್ನು ಕೊಟ್ಟರೆ ಗಂಡ ಸರಿ ಆಗಬಹುದು ಅಂತ SP ಕಚೇರಿಗೆ ಬರ್ತಿರ್ತಾರೆ. ಹೀಗೆ ಬರುವಂತ ಸಂದರ್ಭದಲ್ಲಿ ಗಂಡ ಕೂಡ ಫಾಲೋ ಮಾಡ್ಕೊಂಡು ಬರ್ತಾನೆ. ಮನೆಯಿಂದ ಬರುವಂತ ಸಂದರ್ಭದಲ್ಲಿ ಒಂದು ಚಾಕು ಕೂಡ ಹಿಡ್ಕೊಂಡು ಬಂದಿರ್ತಾನೆ. ಬಂದಂಥವನು ಹೆಂಡತಿ ಜೊತೆಗೆ ಮತ್ತೆ ಎಲ್ಲರ ಎದುರುಗಡೆ ಜಗಳ ಆಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಹೀಗೆ ಜಗಳ ಆಡ್ತಾ ಆಡ್ತಾ ಚಾಕು ಇರಿದೇ ಬಿಡ್ತಾನೆ. ಚಾಕು ಇರಿತಾ ಇದ್ದ ಹಾಗೆ ಆತಂಕಗೊಂಡಂತ ಪತ್ನಿ ಮಮತಾ ಸೀದಾ SP ಕಚೇರಿಯ ಆವರಣಕ್ಕೆ ಓಡೋಡಿ ಬರ್ತಾರೆ. ಆದ್ರೂ ಕೂಡ ಆತ ಬಿಡೋದಿಲ್ಲ, ಅಟ್ಟಾಡಿಸ್ಕೊಂಡು ಬಂದು ಚಾಕು ಇರಿಯುವಂತ ಕೆಲಸವನ್ನ ಮಾಡ್ತಾನೆ. ಸುತ್ತಮುತ್ತ ಇದ್ದಂಥ ಪೊಲೀಸರು, ಜನ ಇವರೆಲ್ಲರೂ ಕೂಡ ಬಿಡಿಸಿ ತಕ್ಷಣವೇ ಮಮತಾರನ್ನ ಹಿಮ್ಸ್ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವನ್ನ ಮಾಡ್ತಾರೆ. ಆದರೆ ಅವರು ಬದುಕುಳಿಲಿಲ್ಲ. ಚಾಕು ಇರಿದಂತಹ ಕಾರಣಕ್ಕಾಗಿ ಅಥವಾ ಗಂಭೀರವಾದಂತಹ ಗಾಯ ಆದಂತಹ ಕಾರಣಕ್ಕಾಗಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ಒಟ್ಟಾರೆಯಾಗಿ ಹೆಡ್ ಕಾನ್ಸ್ಟೇಬಲ್ನ ದುರಾಸೆಗೆ, ಈತನ ಅತಿಯಾದಂಥ ಆ ಆಸ್ತಿಯ ಮೇಲಿನ ಮೋಹ ದಾಹಕ್ಕೆ ಹೆಂಡತಿಯನ್ನೇ ಕೊಂದು ಬಿಟ್ಟ ಪಾಪಿ ಗಂಡ. ಇಲ್ಲಿವರೆಗೆ ಹೇಳ್ತಾ ಇದ್ವಿ, ನಮ್ಮ ಸಾಮಾನ್ಯ ಜನರಿಗೆ ಕಾನೂನು ಬಗ್ಗೆ ಭಯ ಇಲ್ಲ, ಕಂಡ ಕಂಡಲ್ಲಿ ಚಾಕು ಇರಿದು ಬಿಡ್ತಾರೆ, ಕಂಡ ಕಂಡಲ್ಲಿ ಕೊಲೆ ಮಾಡಿಬಿಡ್ತಾರೆ ಅಂತ. ಆದರೆ ಎಲ್ಲಿ ಪರಿಸ್ಥಿತಿ ಬಂತು? ಕಾನೂನನ್ನ ಕಾಯಬೇಕಾದಂಥ ಹೆಡ್ ಕಾನ್ಸ್ಟೇಬಲ್ ಒಬ್ಬನಿಗೆ ಕಾನೂನಿನ ಭಯವಿಲ್ಲದೆ ಹೆಂಡತಿಗೆ ಚಾಕು ಇರಿದು ಸಾಯಿಸಿ ಬಿಟ್ಟಿದ್ದಾನೆ.
ಎಂತೆಂತಹ ಕ್ರೂರಿಗಳು, ಎಂತೆಂತಹ ರಾಕ್ಷಸ ಮನಸ್ಥಿತಿಯವರು ನಮ್ಮ ನಿಮ್ಮ ನಡುವೆ ಇದ್ದಾರೆ ಅಂತ. ಯಾಕೆ ಮನುಷ್ಯ ಹೀಗಾಗ್ತಿದ್ದಾನೆ, ಸಮಾಜ ಯಾವ ಕಡೆಗೆ ಹೋಗ್ತಿದೆ, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡ್ತಾ ಹೋಗುತ್ತೆ. ಅದರಲ್ಲೂ ಕೂಡ ಹೆಣ್ಣು ಹೆತ್ತಂತಹ ಅಪ್ಪ ಅಮ್ಮ ಅಂತೂ ಪ್ರತಿದಿನ ಈ ಸಂಕಟದಲ್ಲಿ, ಪ್ರತಿದಿನ ಈ ನೋವಲ್ಲೇ ಬದುಕುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಯಾವಾಗ ನಮ್ಮ ಮಗಳಿಗೆ ಏನಾಗ್ಬಿಡುತ್ತೋ, ಯಾವಾಗ ನಮ್ಮ ಮಗಳಿಗೆ ಹಿಂಸೆ ಕೊಟ್ಟು ಬಿಡ್ತಾರೋ, ಏನು ಸಮಸ್ಯೆ ಆಗಿಬಿಡುತ್ತೋ ಅಂತ ಹೇಳಿ. ಯಾಕಂದ್ರೆ ಇಂಥವರು ಸಿಕ್ಕಂಥ ಸಂದರ್ಭದಲ್ಲಿ ಪ್ರತಿದಿನ ಅಪ್ಪ ಅಮ್ಮ ಸಂಕಟ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಇಲ್ಲೂ ಕೂಡ ಆಗಿದ್ದದೆ. ಎಲ್ಲವನ್ನೂ ಕೂಡ ಕೊಟ್ಟಿದ್ರು, ಬೇಕಾದಷ್ಟು ಆಸ್ತಿ ಪಾಸ್ತಿ, ಮನೆ ಕಟ್ಟೋದಕ್ಕೆ ಸಹಾಯ, ಅರ್ಧ ಕೆಜಿ ಚಿನ್ನ, ಅದಕ್ಕಿಂತ ಮಿಗಿಲಾಗಿ ಇನ್ನೇನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೂ ಕೂಡ ಆತನಿಗೆ ಹೆಂಡತಿಯ ಅಪ್ಪ ಮಾಡಿಟ್ಟಂಥ ಸೈಟ್ ಮೇಲೆ ಆಸೆ. ತಾನು ದುಡಿಬೇಕು, ತಾನು ತನ್ನ ಕಾಲ ಮೇಲೆ ನಿಂತ್ಕೊಳ್ಬೇಕು, ಸ್ವಾಭಿಮಾನದ ಬದುಕನ್ನು ಸಾಗಿಸಬೇಕು, ಅದ್ಯಾವುದೂ ಇಲ್ಲ. ಕಂಡವರು ಮಾಡಿಟ್ಟಂಥ ಆಸ್ತಿಯ ಮೇಲೆ ಕಣ್ಣು, ಕಂಡವರು ಮಾಡಿಟ್ಟಂಥ ಆಸ್ತಿಯ ಮೇಲೆ ಆಸೆ. ಇದು ಇವತ್ತು ಇಂತಹ ಪರಿಸ್ಥಿತಿಯನ್ನು ತಂದಿಟ್ಟು ಬಿಟ್ಟಿದೆ. ಒಂದು ಸಂಬಂಧಪಟ್ಟಾಗ ಒಂದಷ್ಟು ಜನ ಮಾತಾಡಿದ್ದಾರೆ, ಅದನ್ನು ಕೇಳಿಸ್ಕೊಳ್ಳಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಮಾಡ್ಕೊಂಡ ಸೋಳ ಮಗ ಇದು ಮಾಡಿ ಆಗ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ ಸ್ವಾಮಿ. ಅರ್ಧ ಕೆಜಿ ಚಿನ್ನ ದುಡ್ಡು ಹಂಗೆ ಕೊಟ್ಟಿದ್ವಿ ನಾವು. 50 ಲಕ್ಷ ದುಡ್ಡು ಕೊಟ್ಟಿದ್ವಿ. ಬೇಕಾದ ದುಡ್ಡು ಕಾಸು ಒಡವೆ ಎಲ್ಲ ಕೊಟ್ರು. ಇನ್ನೂ ಬೇಕು ಹೋಗಿ ಬರ್ತಕ ಬರ್ತಕ ಅಂತ ಕೋರ್ಟ್ಗೆ ಹಾಕ್ಯಾನ ನೋಡಿ, ಕೋರ್ಟ್ ತಿಕ್ಕಿ ಸ್ವಾಮಿ. ಕೋರ್ಟ್ಗೆ ಹಾಕ್ಯಾನ, ನಾವು ಹುಡುಗಿ ಕೆಲ ಹಾಕ್ತಾನೆ ಈಗಲೂ.
ಯಾರ ಮೇಲೆ ಕೋರ್ಟಿಗೆ ನಿಮ್ಮ ಜಮೀನ್ ಮೇಲೆ
ಚನ್ನಪಟ್ಟಣ ಸ್ವಾಮಿ ನಮ್ದು. ಇಲ್ಲಿ ಕೋರ್ಟ್ಗೆ ಹಾಕ್ತಾನೆ ಸ್ವಾಮಿ ಈಗಲೂ. ಕೊಡಿ ಕೊಡಿ ಇದು ಕೊಟ್ಟರೆ ಸಾವಿರ ಕಳ ಅಥವಾ ವರಕ್ಷಣ ಅಪ್ಪನುವೆ ರಘುನುವೆ ಮತ್ತೆ ತಂಗಿ ಒಬ್ಳ ಅವಳೆ ಸ್ವಾಮಿ. ತಂಗಿ ಹೆಸರನ್ನು ಬರ್ಕೊಳ್ಳಿ ಸ್ವಾಮಿ. ಅವರೆಲ್ಲ ಸೇರ್ಕೊಂಡು ಹಿಂಗೆಲ್ಲ ಮಾಡ್ಯಾರ ಸ್ವಾಮಿ.
ಎಷ್ಟು ಜನ ಮಕ್ಳು? ಎಷ್ಟು ಜನ?
ಎರಡು ಅವಳು ಆರೆ ಮಗ ಮಗಿದ ಅವನೇ ಮಗಿದೈತೆ ಕಾಲೇಜ್ ಅವನಿಗೆ ಮಾಸ್ಟರ್ ಕಾಲೇಜ್ ಸೇರ್ಸಿದ್ದು.
ಏನ್ ಇವ್ರಿಬ್ರು ನಡುವೆ ಗಲಾಟೆ ಇದ್ದಿದ್ದು ಹೇಳ್ಕೊಂಡಿದ್ರ ನಿಮ್ಮ ಮಕ್ಳು?
ಮಗಳು ಹೇಳಿತು ಹೇಳಿದ್ರುವೆ ಸುಮ್ಕರ ಮಾತಾಗಿ ಏನು ಹಾಕಲ್ಲ, ಸರೋತಾನೆ ಸರೋತಾನೆ ಏನು ಹಾಕಲ್ಲ ಅಂತ. ನನ್ನ ಆಫೀಸ್ನಲ್ಲಿ ನನ್ನ ಆಫೀಸ್ ನನ್ನ ಇದು ನನ್ನ ನಮ್ಮ SI ನನ್ನಂತ ಅವನಿ ನಾವೇನ್ ಬೇಕಾದ್ರೆ ಮಾಡಿ ನಾವ್ ನಿಮ್ ಕೊಲೆ ಮಾಡೋಗಿ ಅಲ್ಲಿ ಹೋಗಿ ಕೂದುತ್ತೀನಿ ಅನ್ನೋ ಸ್ವಾಮಿ.
ಗಲಾಟೆ ಏನಕ್ಕೆ, ಏನ್ ವಿಷಯಕ್ಕೆ?
ಯಾವ ವಿಚಾರ?
ಹಿಂಗೆ ಸ್ವಾಮಿ. ಇನ್ನು ವರದಕ್ಷಿಣೆ ತಗೊಂಡ ದುಡ್ಡು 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 ಒಡವೆ ಒಡವೆ ಬ್ಯಾಂಕಿಗೆ ತಗೊಂಡೋಗಿ ಇಟ್ಟಾನೆ ಒಡವೆ, ಇಡೀ ಒಡವೆನ ಇಟ್ಟಾನೆ ಸ್ವಾಮಿ.
ನೀವು ಒಡವೆ ಕೊಟ್ಟಿದ್ರ?
ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ. ಅರ್ಧ ಕೆಜಿ ಚಿನ್ನ ಏನಾರು ಮಾಡ್ಯಾನ ಗೊತ್ತಲ್ಲ, ಅಷ್ಟು ಒಡವೆ ಬ್ಯಾಂಕ್ನಲ್ಲಿ ಇಟ್ಟವನೆ. ಇನ್ನು ಏನಾರು ಮಾಡ್ಯಾನ ಸ್ವಾಮಿ ಇವನು?
ಹಿಂದೆ ಯಾವಾಗ್ಲಾರು ಗಲಾಟೆ ಆಗಿ ಸ್ಟೇಷನ್ ಗಿಷನ್ ಹೋಗಿದ್ರ?
ಇಲ್ಲ ಸ್ವಾಮಿ, ಸ್ಟೇಷನ್ಗೆ ಹೋಗ್ಲಿಲ್ಲ, ಕೊಡ್ಕೊಡ್ತಿಲ್ಲ. ಹುಡುಗಿ ಬೇಡ ಆಡ್ಕೊತಾರೆ ಜನ ಬ್ಯಾಡಿ, ಹೆಂಗ ಹಂಚಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ ಅಣ್ಣ, ಬೇಡ ನಾವು ಕೊಡವತ್ತೆ ಸ್ಟೇಷನ್ಗೆ ಬೇಡ ಇನ್ನೊಂದ್ರೆ ಕೇಳಲಿಲ್ಲ.
ನಿಮ್ ಜೊತೆ ಹೇಳ್ಕೊಂಡಿದ್ರ?
ತೀರ್ಮಾನ ಏನಾರ ಮಾಡಿದ್ರ?
ನಿಮ್ ಜೊತೆ ಹೇಳ್ಕೊಂಡಿದ್ರ ಮಕ್ಳು?
ಹೇಳ್ಕೊಡುತ್ತು ಸ್ವಾಮಿ, ಹಿಂಗ ಹಿಂಗೆಲ್ಲ ಮಾಡ್ತಾನೆ.
ಏನಂತ ಏನ್ ಹೇಳ್ಕೊಂಡಿದ್ರು?
ಒಂದ್ಸರಿ ಬಿಲ್ಡ ಓಡಾಕಿದ್ದ, ಹಾಗೆ ಕೊಡ್ಕೊಡಿಸ್ತಾ ಹೋತು. ಬೇಡ ಬಿಡಿ ಅಂತ ಓದಿ ಏನಾರು ಹಾಳಾಗಿ ಓದಿ ನನ್ ಸಂಸಾರ ಮಕ್ಳು ವಿದ್ಯಾಭ್ಯಾಸ ಹಾಳಾಗುತ್ತೆ ಬ್ಯಾಡಿ ಅಂತ ಅಂತ ಸ್ವಾಮಿ.
ಇವತ್ ಬೆಳಿಗ್ಗೆ ಏನ್ ನಿಮ್ ಮಾಹಿತಿ ಏನಂತ?
ನಮಗ್ ಗೊತ್ತೇ ಇಲ್ಲ ಸ್ವಾಮಿ ಇದು. ಬೆಳಗ್ಗೆ ಇದು ಗೊತ್ತ, ನೆನ್ನೆದು ಗೊತ್ತಿಲ್ಲ ಸ್ವಾಮಿ. ನಂಗೆ ಹಿಂಗ ಆ ಥರ ಅಂತ ಫೋನ್ ಮಾಡಿ ನೆನ್ನೆ ಇವತ್ತು ಮಾಡೇ ಇಲ್ಲ, ಫೋನ್ ಮಾಡ್ಲಿಲ್ಲ. ಈ ಗ್ರಾಚಾರ ಸ್ವಾಮಿ ನಮಗೆ ನನ್ನ ಬಗ್ಗೆ.
ನೀವು ವಾಸ
ಚನ್ನಪಟ್ಟಣ.
ಇವರಿಬ್ರು ಗಂಡ ಹೆಂಡತಿ ಎಲ್ಲಿದ್ರು?
ಅವ್ವ
ಗಂಡ ಹೆಂಡತಿ ಎಲ್ಲಿದ್ದಾರೆ?
ಇಲ್ಲೇ ಕೇರ್ ಫಾರ್ಮಲ್ಲಿ, ಕೇರ್ ಫಾರ್ಮರ್ ಸ್ವಾಮಿ. ಮನೆ ಬೇಕಾದಂಗೆ ಕೂಡ ಕೊಟ್ಟಿದ್ದೀನಿ ಸ್ವಾಮಿ. ಎಲ್ಲಾ ನಾವು ಜೀವನ ಮಾಡಿ ಕೂಲಿ ಮಾಡಿ ಒಂದ್ ಎರಡೆರಡು ಲೀಟರ್ ಹಾಲು ಮಾರ್ಬಿಟ್ಟು ನನ್ನ ಮಗಿಗೆ ಏನ್ ಬೇಕಾದನ್ನು ತಿಕ್ಕೊಟ್ಟಿದ್ದೀನಿ. ಮನೆಗೆ ಎಲ್ಲಾರ ಮೇಲೆ ಸೋಪ್ ಐತೆ, ಇದೈತೆ, ನನ್ನ ಮಗ ಏನೂ ಅಲ್ಲ, ನಾನು ಚಿಕ್ಕೋಡಿ ಇದ್ ಮಾಡಿ ಅನ್ನೋದು ಎಲ್ಲಾನು ತಿಕ್ಕೊಟ್ಟಿದ್ದೀನಿ ಸ್ವಾಮಿ. ಬೇಕಾದ ಮಾಡಿದ್ದೀನಿ ಸ್ವಾಮಿ ನಾನು.
ಕೊಲೆನೇ ಮಾಡ್ಬಿಡೋಂತ ಕೆಟ್ಟ ದ್ವೇಷ ಏನು?
ಹಾ ನೋಡಿ ಸ್ವಾಮಿ, ಏನೈತೆ ಅನ್ನೋದ. ನನ್ನ ಮಗಿಗೆ ಎಷ್ಟೋ ಕಂದಿನ ಪ್ರತಿಯೊಂದು ಕೊಡ್ತೀನಿ ಸ್ವಾಮಿ. ಇಲ್ಲಿಂದವ ಮಕ್ಕಳು ಕಂದಿಸ್ಬೇಡ ಕಣವ, ಇದ್ ಮಾಡ್ಕೊಳ ಅಂತ ಪ್ರತಿ ಒಂದುವೇ ರೇಷನ್ ಹಾಲಿಂದ ಬೈದಿಂದ ಪ್ರತಿ ಒಂದು ಕೊಡ್ತೀವಿ ಸ್ವಾಮಿ ನಾನು.
ಈಗೇನ್ ಚಾಕು ಚಾಕು ಡ್ರ್ಯಾಗನ್ ತಗೊಂಡೋಗಿದ್ರಲ್ವಾ ಚಾಕು?
ಏನ್ ಮಾಡೋಣ ಸೊಳ ಮಗ ಸ್ವಾಮಿ, ಇದು ಶಿಕ್ಷಣ ಯಾವಾಗ ತಡ ಯಾವಾಗ 3 ದಿವಸ ಹೋಗ್ಲಿಲ್ಲ ಅಲ್ಲಿ ನಾವು.
ನೀವು ಅವ್ರ ಹತ್ರ ಏನೋ ಮಾತಾಡಿರ್ಲಿಲ್ವಾ ನಿಮ್ಮ ಹಳಿ?
ಏನಿಲ್ಲ, 3 ದಿವಸ ನಮ್ಗೆ ಏನೋ ಗೊತ್ತಿಲ್ಲ ಸ್ವಾಮಿ. ಹಾ ಇಲ್ಲ.
ಏನ್ ಕ್ರಮ ಬೇಕಿದೆ? ಈ ತರ ಮಾಡ್ಬಿಟ್ಟಿದ್ದಾರೆ ಈಗ ಮಗಳು ಒಂದು.
ಹಾ
ಏನ್ ಕ್ರಮ ಆಗ್ಬೇಕು ಅವ್ರ ಮೇಲೆ, ಲೋಕನಾಥ್ ಮೇಲೆ?
ಅದನ್ನ
ಏನ್ ಕ್ರಮ ಪೊಲೀಸ್ ಏನ್ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯ ಮಾಡ್ತಾರೆ.
ಎಲ್ಲ ಮಾಡಿದನು ಹೊರಗೆ ಹೋದೆ ಅವನು. ಮಾಡಿ ಹೊರಗೆ ಹೋಗಿ ಕಳಿಸ್ಬಿಡಿ ಸ್ವಾಮಿ, ಹೊರ ಇನ್ನು ಈಚೆ ಬರಬಾರ್ದು ಸ್ವಾಮಿ ಅವನು. ಆ ಮಕ್ಕಳು ಸಾಕ್ಬೇಕು ಹೆಂಗಿದ್ರು ನಾನು ಸಾಕ್ತಾ ಇದ್ದೀನಿ. ನಾನು ಹಂಗಾದ್ರು ಮನೆಯಿಂದ ಹೊಸ್ಕೊಳ್ತೀವಿ ಮಾಡಿ ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಕಟ್ಟಕಂತ ಕೊಡ್ತೀವಿ. ಅವನ ಒಳಗೆ ಅವರು ಅವ್ರ ಅಪ್ಪ ಅವ್ರ ಅವ್ವ ಅವ್ನ ತಂಗಿ ಬೆಂಗಳೂರಲ್ಲಿ ಅವಳೆ. ಅವಳು ಈಗ ಒಂದು 5-6 ದಿವಸದಲ್ಲಿ ಬಂದು ವಾರದಲ್ಲಿ ಬಂದು ಹೋಗಿದ್ಲು.
ಅವ್ರ ಊರು ಯಾವ್ದು?
ಅವಳು ಇದೇ ಅಪ್ಪನ ಮನೆಯ, ಅಲ್ಲಿ ಬೆಂಗಳೂರಲ್ಲಿ ಅವಳೆ, ಶ್ಯಾಮಣ್ಣ ಅಂತವ.
ನಿಮ್ಮ ಹೆಸರು ಮೇಡಮ್?
ಲೋಕನಾಥ್ ಮತ್ತು ಮಮತಾ ಅವರು ಸುಮಾರು 2007ರಲ್ಲಿ ಮದುವೆ ಆಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ಬರು ಜನ ಮಕ್ಕಳು ಇರ್ತಾರೆ. ಇವತ್ತು ಬೆಳಿಗ್ಗೆ ಅವ್ರ ಮನೆಯಲ್ಲಿ ಸ್ವಲ್ಪ ಅವರಿಬ್ಬರಿಗೂ ಗಲಾಟೆ ಮಧ್ಯೆ ಗಲಾಟೆ ಆಗಿದೆ. ಅದು ವಿಷಯವಾಗಿ ದೂರು ಕೊಡೋಕೆ ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಗಂಡ ಹೇಳ್ಬಿಟ್ಟು ಮಮತಾ ಅವರು ಬರೋ ಸಮಯದಲ್ಲಿ ಅವ್ರ ಗಂಡ ಚುಚ್ಚಿದ್ದಾರೆ ಅಂತ ಪ್ರಾಥಮಿಕ ಆರೋಪ ಇದೆ ಲೋಕನಾಥ್ ಅವ್ರ ಮೇಲೆ. ಈ ಸಮಯದಲ್ಲಿ ಅದು ಹಿಮ್ಸ್ ಹಾಸ್ಪಿಟಲ್ ಎದುರುಗಡೆ ಏನು ಪೇವ್ಮೆಂಟ್ ಇದೆಯೋ ಅಲ್ಲಿ ಫಸ್ಟ್ ಇಬ್ರು ಮಾತಾಡಿದ್ದಾರೆ. ಅದು ಮಾತಾದ ಆ ಸಮಯದಲ್ಲಿ ಲೋಕನಾಥ್ ಅವರು ಅವ್ರ ವೈಫ್ಗೆ ಕೊಲೆ ಮಾಡಿದ್ದಾರೆ ಅಂತ ಅವರು ಫ್ಯಾಮಿಲಿಯನ್ನು ಒಪಿನಿಯನ್ ವ್ಯಕ್ತಪಡಿಸ್ತಾರೆ. ಈಗ ನಾವು ಕಂಪ್ಲೇಂಟ್ ಅನ್ನು ತಗೊಳ್ತಾ ಇದೀವಿ ಅವ್ರ ಫ್ಯಾಮಿಲಿ ಕಡೆಯಿಂದ. ಇದು ಹಿನ್ನೆಲೆ ಏನಂದ್ರೆ, ಪ್ರಾಥಮಿಕವಾಗಿ ಅವರು ಫ್ಯಾಮಿಲಿ ಅವರು ಹೇಳುವ ಪ್ರಕಾರ ಅವರಿಬ್ರಿಗೂ ಫ್ಯಾಮಿಲಿ ಇಶ್ಯೂಸ್ ಇತ್ತು, ಡಿಸ್ಪ್ಯೂಟ್ ಇತ್ತು. ಮತ್ತೆ ಈ ಡಿಸ್ಪ್ಯೂಟ್ ಯಾವ್ದು ಮೇಲೆ ಅಂತ ನಾವು ಈಗ ಪೂರ್ತಿ ತೀರ್ಮಾನ ತಗೋಬೇಕಾಗುತ್ತೆ, ತನಿಖೆಯಲ್ಲಿ ಕಂಡು ಬರುತ್ತದೆ. ಈಗ ಅವ್ರು ಹೇಳ್ತಾ ಇರೋದು ಫ್ಯಾಮಿಲಿ ಇಬ್ರಿಗೆ ವೈಮನಸ್ಸಿದ್ದು, ಜಗಳ ಮಾಡ್ತಾ ಇದ್ರು, ಇಬ್ರು ಜಗಳ ಮಾಡ್ತಾ ಇದ್ರು. ಈಗ ಜಗಳ ಮಾಡೋ ಅವಾಗ ಜಗಳ ಮಾಡ್ತಾ ಇದ್ರು ಸುಮಾರು 4-5 ವರ್ಷದಿಂದ. ಅದು ಹಿನ್ನೆಲೆ ಆಗಿರಬಹುದು ಅಂತ. ಆದ್ರೆ ಈಗ we are waiting for detail complaint from the parent side of the.
Parents ಎಲ್ಲ ಮತ್ತೆ ಆಸ್ತಿಗಾಗಿ ಸೈಟ್ಗಾಗಿ ಕೇಳ್ತಾ ಇದೆ ಅಂತ ಹೇಳಿ ಹೇಳ್ತಾರೆ parents.
ಈಗ ಪೇರೆಂಟ್ಸ್ ಅವ್ರದ್ದು ಪ್ರಮುಖ ಆರೋಪ ಅವ್ರು ಏನ್ ಹೇಳ್ತಾ ಇದಾರೆ ಅಂತ, ಇದು ಆಸ್ತಿ ವಿಚಾರಕ್ಕೆ ಆಗಿರಬಹುದು ಅಂತ. ಬಟ್ ನಾವು ಅದನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಈಗ ಅವ್ರ ಕಂಪ್ಲೇಂಟ್ ಅನ್ನು ಏನ್ ಕೊಡ್ತಾರೋ ಅವ್ರ ಪೂರ್ತಿ ವಿವರವನ್ನು ತಿಳ್ಕೊಂಡ್ರೆ ಯಾರು ಇರ್ತಾರೋ ಅವ್ರ ಕಡೆ ನಾವು ಕಂಪ್ಲೇಂಟ್ ತಗೊಳ್ತಾ ಇದೀವಿ. ಸದ್ಯಕ್ಕೆ ಅವ್ರ ಇಬ್ಬರಿಗೂ ವೈಮನಸ್ಸಿತ್ತು ಆಸ್ತಿ ವಿಚಾರದ ಮೇಲೆ ಅಂತ ಅವ್ರು.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಈ ಹಿಂದೆ ಏನಾದ್ರು ಸ್ಟೇಷನ್
ಡಿಸ್ಪ್ಯೂಟ್ ಏನಾರ ಆಗಿತ್ತಾ ಮೇಡಮ್? ಮೇಡಮ್, ಡಿಸ್ಪ್ಯೂಟ್ ಏನಾರ ಆಗಿತ್ತಾ? ಇಬ್ರಿಗೂ ಮಾತನಾಡ್ತಾ ಇಲ್ವಾ, ಇಲ್ಲ ಬೇರೆ ಬೇರೆ ತರ ಇದ್ರೆ, ಇಬ್ರು ಬೇರೆ ಬೇರೆ ಕಡೆ ಇದ್ರ?
ಇಲ್ಲ, ಅವರಿಬ್ರು ಒಂದೇ ಒಟ್ಟಿಗೆ ಒಂದೇ ಮನೆಯಲ್ಲಿ ಇದ್ರು ಅಂತ ಸದ್ಯಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಎಷ್ಟು ಒಂದ್ ವೇಳೆ ಮಧ್ಯದಲ್ಲಿ ಸೇರ್ಕೊಂಡು ಮತ್ತೆ ಸೆಪರೇಟ್ ಇದ್ರ ಅಂತ ನಾವು ನೋಡ್ಕೋಬೇಕು.
ಈ ಜಗಳದ ಬಗ್ಗೆ ಹಿಂದೆ ಏನಾದ್ರು ಕಂಪ್ಲೇಂಟ್ ಆಗೋದು ಅಥವಾ ಮತ್ತೆ ಇದು ರಿಪೋರ್ಟ್ ಆಗೋದು ಅಥವಾ ವಿಚಾರ?
ಇದು ಈ ಇಶ್ಯೂ ಬಗ್ಗೆ ಹಿಂದೆ ಯಾವುದು NC ಆಗ್ಲಿ, ಯಾವುದು ರಾಜಿ ಪಂಚಾಯತಿ, ಅವ್ರ ಮನೆಯಲ್ಲಿ ಕೂಡ ರಾಜಿ ಪಂಚಾಯತಿ ಆಗ್ಲಿ ಮತ್ತೆ ಪೊಲೀಸ್ ಸ್ಟೇಷನ್ ಯಾವುದೇ ರೀತಿ FIR ಅನ್ನು ಏನು ದಾಖಲಾಗಿರ್ಲಿಲ್ಲ. ಇದ್ರ ಬಗ್ಗೆ ಯಾರ ಹತ್ರನೂ ಇಬ್ರು ಸಹ ವ್ಯಕ್ತಪಡಿಸಿಲ್ಲ. ಬಟ್ ಅವ್ರ ಫ್ಯಾಮಿಲಿಯಲ್ಲಿ ವ್ಯಕ್ತಪಡಿಸಿರಬಹುದಾ ಅಂತ ಈಗ ಡಿಸೀಸ್ಡ್ ಅವ್ರ ಫ್ಯಾಮಿಲಿ ಕಡೆಯಿಂದ ನಾವು ಸ್ಪಷ್ಟತೆಯನ್ನು ತಗೊಳ್ತಾ ಇದ್ದೀವಿ.
ಅಲ್ಲ, ಮೇಲ್ನೋಟಕ್ಕೆ ಏನು ಇದು, ಏನ್ ಮೇಡಮ್ ಗಲಾಟೆ ಯಾವ ತರ?
It is ಮೇಲ್ನೋಟಕ್ಕೆ it is dispute between the husband and wife, family dispute ಮೇಲೆ ಆಗಿರೋ ಘಟನೆ ಇದು.
ನಿಮ್ಮ ಕಚೇರಿಗೆ ಬೆಳಗ್ಗೆ ಬಂದಾಗ ಆ ಕಂಪ್ಲೇಂಟ್ ಕಾಪಿ ಆಗಲಿ ಯಾವ ರೀತಿ ಇದೆ, ನಿಮ್ಮ ಕಚೇರಿ ಆವರಣದಲ್ಲಿ ಯಾರು ಸಿಕ್ಕಿದ್ಯಾ?
ಇಲ್ಲ, ಇದು ಇವತ್ತು ಅವ್ರು ಆಗಿರೋ ಘಟನೆ SP office ಹೊರಗಡೆ ಬಂದ್ ಆಗಿರೋ ಘಟನೆ ಇಲ್ಲ, ಹೊರಗಡೆ ಆಗಿರೋದು. ಹೊರಗಡೆ ಆದ್ಮೇಲೆ ಆ ಹೆಣ್ಮಗು ಬಂದು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ರಕ್ಷಣೆಗೋಸ್ಕರ ಬಂದಾರೆ. ಆ ಸಮಯದಲ್ಲಿ ನಮ್ದು ಗಾರ್ಡ್ ಯಾರಿದ್ರು ಅವ್ರನ್ನೇ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಅಕ್ಯೂಸ್ಡ್ ಅನ್ನು ಅವರು ಇದು ವಶಕ್ಕೆ ತರೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆ ಸಮಯದಲ್ಲಿ ಆಗಿರೋದು.
ಈಗ ವಶಕ್ಕೆ
ಸೊ ಈಗ ಒಳಗಡೆ ಬಂದು ಅವರು ಯಾವುದೇ ರೀತಿ SP office ಅನ್ನು ದಾಟಿ ಒಳಗಡೆ ಬಂದಿಲ್ಲ, ಗಾರ್ಡ್ ಎಂಟ್ರೆನ್ಸ್ ಅಲ್ಲಿ ದಾಟಿ ಬಂದಿಲ್ಲ. ಅವ್ರ ರಕ್ಷಣೆಗೋಸ್ಕರ ಇವ್ರು ಚುಚ್ಚಾದ್ಮೇಲೆ ಒಳಗಡೆ ಓಡಿ ಬಂದಿರೋದು. SP office ಒಳಗಡೆ ಆಗಿರೋ ಘಟನೆ ಇಲ್ಲ.
ಈಗ ಲೋಕನಾಥ್ ಎಲ್ಲಿ ಕೆಲಸ ಮಾಡ್ತಾರೆ ಪ್ರೆಸೆಂಟ್ ಈಗ ಡ್ಯೂಟಿಯಲ್ಲಿ?
ಅವರು ಇಲ್ಲಿ ಒಂದು ಇನ್ಸ್ಪೆಕ್ಟರ್, ಶಾಂತಿಗ್ರಾಮ ವೃತ್ತ ಇನ್ಸ್ಪೆಕ್ಟರ್ ಆಫೀಸಲ್ಲಿ ರೈಟರ್ ಆಗಿದ್ದಾರೆ.
ಈಗ ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ.
ಈಗ ನಾವು ಮಾಡ್ಕೊಂಡು ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಯಾವ ಟೈಮಲ್ಲಿ ಸಾಯ್ತು?